ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತಿನ ದಿವಸ ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಅದೇ ರೀ, ಟೀ ಜೊತೆ ಸ್ನ್ಯಾಕ್ಸ್ ಅಥವಾ ಫೆಸ್ಟಿವಲಲ್ಲಿ ಮಾಡಬೇಕಾದಂಥ ಸ್ನ್ಯಾಕ್ಸ್ಗಳು ರೀ ಇವು. ಈಗ ಹಬ್ಬಗಳ ದಿನಗಳು ಬಂದು ಅಲ್ರಿ, ಪಂಚಮಿ ಅಂತೆ, ರಾಖಿ ಹಬ್ಬ ಅಂತೆ, ದಸರಾ, ದೀಪಾವಳಿ, ಗಣೇಶ ಅಂತ ಈಗ ಸೀರಿಯಲ್ ಪ್ರಕಾರವಾಗಿ ಒಂದೊಂದಾಗಿ ಹಬ್ಬಗಳು ಉಂಟಲ್ರಿ. ಹಾಗಾಗಿ ಆ ಹಬ್ಬಗಳಿಗೆ ಮಾಡುವಂತಹ ಈ ಸಿಹಿ ತಿಂಡಿಗಳು ನೋಡ್ರಿ. ಇದು ಸ್ನ್ಯಾಕ್ಸ್ ರೀ, ಇದು ಸಿಹಿ ತಿಂಡಿ ಅಲ್ಲ ರೀ, ಖಾರ ತಿಂಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ 2 ಗ್ಲಾಸ್ನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿನಿ. ಅದಕ್ಕೆ 3/4 ಗ್ಲಾಸ್ನಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ಹಾಗೆ 2 ಟೇಬಲ್ ಸ್ಪೂನಷ್ಟು ಖಾರನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ರೀ. ಹಾಗೆ 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ, ನಿಮಗೆ ಎಷ್ಟು ಬೇಕು ಅಷ್ಟಂತ ಹೇಳಿಬಿಟ್ಟು. 1 ಟೇಬಲ್ ಸ್ಪೂನಷ್ಟು ಅಜವಾನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬೇಕಂದ್ರೆ ನೀವು ತಿಕ್ಕಿ ಕೂಡ ಹಾಕೋಬೋದು. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹುರಿದು ಮನೆಯಲ್ಲೇ ಮಾಡಿರುವಂಥದ್ದು ರೀ, ಹಾಕ್ಕೊಳ್ತಾ ಇದ್ದೀವಿ ನೋಡಿರಿ. ಅದಕ್ಕೆ ರೂಮ್ ಟೆಂಪ್ರೇಚರ್ ವಾರ್ಮ್ ಅಂದರೆ ಅಷ್ಟೊಂದು ಬಿಸಿನೂ ಅಲ್ಲ, ಅಷ್ಟೊಂದು ತಣ್ಣಗೂ ಅಲ್ಲ ರೀ, ಆ ಥರದ್ದು ನೀರನ್ನು ಬೆರೆಸಿ ಈ ಥರ ನಿಧಾನವಾಗಿ ಕಲಿಸ್ತಾ ಹೋಗ್ಬೇಕ್ರಿ. ಕಡಲೆ ಹಿಟ್ಟಲ್ರಿ ಸ್ವಲ್ಪ ಜಿಗಿ ಜಾಸ್ತಿ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಕಲಸ್ರಿ. ಒಮ್ಮೆಗ್ಲೆ ನೀರು ಹಾಕಿ ಕಲಸ್ಲಿಕ್ಕೆ ಹೋಗಬೇಡ್ರಿ. ಒಮ್ಮೆಗ್ಲೆ ನೀರು ಹಾಕಿ ಕಲಸಿದ್ರೂ ಸ್ವಲ್ಪ ಅಳಗನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಬೆರೆಸ್ಕೋಬಹುದು ರೀ. ಈಗ ನೋಡಿರಿ, ನಮ್ಮದು ಹಿಟ್ಟು ಸ್ವಲ್ಪ ತಿಳಿಯಾಗಿದೆ ಅನಿಸ್ತಾ ಇದೆ. ಅದಕ್ಕೆ ಇನ್ನೊಂದು ಬಟ್ಲದಷ್ಟು ನಾವು ಕಡಲೆ ಹಿಟ್ಟನ್ನು ಬೆರೆಸ್ತಾ ಇದ್ದೀವಿ. ಏನಾಗೋದಿಲ್ಲ ರೀ ಇದಕ್ಕೆ, ನಾವು ಮಾಡೋ ಸ್ನ್ಯಾಕಿಗೆ ಇದು ಚೆನ್ನಾಗಿ ಬರುತ್ತೆ ನೋಡಿರಿ. ನೀವು ಯಾವ ಥರದ್ದನ್ನು ಭಯ ಬೇಡ್ರಿ ಇದು ಇದರಲ್ಲಿ ಕಲಸೋದ್ರೊಳಗಂತೂ. ಈಗ ನೋಡಿರಿ, ನಮ್ಮದು ಹಿಟ್ಟಿನ ಹದ ಈ ಥರ ಇರಬೇಕು. ಮೊದಲೊಂದು ಸಲ ಮಾಡಿ ನೋಡಿರಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಳ್ಳೋಣ ಕಲ್ಸ್ಕೊಳ್ಳೋದು ಬೇಡೋಣ ಅಂತ ಹೇಳಿಬಿಟ್ರಿ. ಈಗ ನಮ್ಮದು ಹಿಟ್ಟಿನ ಹದ ಆಗಿದೆ ರೀ. ಅದನ್ನು ಈ ಥರ ಒಂದು ಚಕ್ಲಿ ಒಳ್ಳೊಳಗೆ, ಚಕ್ಲಿದು ಹಾಕ್ತಾಯಿಲ್ಲ ರೀ ನಾವಿಲ್ಲಿ, ಚಕ್ಲಿ ಒಳ್ಳೊಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟನ್ನು ಹಾಕಿ, ಆದರೆ ನಾವು ಪ್ಲೇಟ್ನಲ್ಲೇ ಬೇರೆನ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿರಿ. ಈ ಥರ ಸಣ್ಣದಾಗಿರುವಂಥ ಜಾಲಿದು ಹಾಕ್ಕೊಳ್ರಿ. ಹಾಕ್ಕೊಂಡಾದ್ಮೇಲೆ ಅದನ್ನು ಡೈರೆಕ್ಟಾಗಿ ಎಣ್ಣೆ ಒಳಗೆ ಬಿಡ್ರಿ ಈ ಥರ. ಇದು ಶೇವ್ ಅಂತಾರೆ ನೋಡಿರಿ, ಶೇವ್ನ ಖಾರ ಶೇವ್. ಇದು ನಾವೀಗ ಸಿಂಪಲಾಗಿ ಬರೀ ಖಾರ ಮತ್ತು ಉಪ್ಪನ್ನು ಹಾಕಿ ಮಾಡೀವಿ. ಈಗ ಇದ್ರೊಳಗಡೆ ನಾನು ಇನ್ನೂ ಒಂದನ್ನು ತೋರಿಸ್ತೀನಿ ರೀ, ಮಸಾಲೆದದ್ದು ಶೇವ್ ಹೆಂಗೆ ಮಾಡೋದಂತ ಹೇಳಿಬಿಟ್ಟು. ಈಗ ಇದನ್ನು ನೋಡ್ತಾ ಹೋಗ್ರಿ. ಇದರಲ್ಲಿ ಯಾವುದೇ ಥರದ್ದು ಭಯ ಬೇಡ್ರಿ, ಮುರಿಯುತ್ತ ಅಂತ ಹೇಳ್ಬಿಟ್ಟು ನಿಧಾನವಾಗಿ ತಿರುಗಿಸಿ ಹಾಕ್ಕೊಳ್ರಿ. ಫ್ಲೇಮ ಹಾಕುವಾಗ ಮೀಡಿಯಮ್ ಆಗಿ ಇರಲಿ ರೀ. ಆಮೇಲೆ ಸಣ್ಣ ಮಾಡಿರಿ. ಎಲ್ಲ ಗುಳ್ಳಿಗಳು ಕಡಿಮೆ ಆದಮೇಲೆ ತಿರುಗಿಸಿ ಹಾಕ್ರಿ. ಇದನ್ನು ಭಾಳ ಫಾಸ್ಟಾಗಿ ಆಗುತ್ತೆ ರೀ ಇದು, ಬೇಯೋದೇನು ಭಾಳ ತಡ ಹತ್ತೋದಿಲ್ಲ ರೀ. ಆಮೇಲೆ ಅಷ್ಟೇ ಕ್ರಿಸ್ಪಿನೂ ಆಗಿರುತ್ತೆ ರೀ ಇದು. ಟೀ ಜೊತೆಗಂತೂ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿರಿ ಮಾತ್ರ. ಹೊರಗಡೆ ಶೇವ್ ತರೋದಕ್ಕಿಂತ ಮನೇಲೇ ಮಾಡ್ಕೋಬೋದು ರೀ. ಒಂದು 5 ಮಿನಿಟ್ಸ್ ಒಳಗೆ ರೆಡಿ ಆಗುತ್ತೆ ನೋಡಿರಿ ಇದು, ತಡಾನೇ ಹತ್ತೋದಿಲ್ಲ ಮಾಡಲಿಕ್ಕೆ. ನೋಡಿರಿ, ಇದೇ ಥರ ನಾವು ಎರಡನೇದನ್ನು ಡೈರೆಕ್ಟಾಗಿ ಬಿಡ್ತಾಯಿದ್ದೀವಿ.
ಸೂಪರ್. ಈ ಥರ ಹಾಕಿದಾಗ ಗುಳ್ಳಿ ಬರುತ್ತೆ ರೀ. ಗುಳ್ಳಿ ಬಂದರೆ ಆಮೇಲೆ ಇದು ಗುಳ್ಳಿ ಕಡಿಮೆ ಆಗುತ್ತಲ್ರಿ, ಆವಾಗ ತಿರುಗಿಸಿ ಹಾಕಿ ಬೇಯಿಸ್ರಿ. ಈಗ ನೋಡಿರಿ, ನಾವಿಲ್ಲಿ ನಾನು ಹೇಳಿದಾಗೆ ಮಸಾಲೆ ಇದನ್ನು ಮಾಡ್ತೀನಿ ಅಂತ ಹೇಳಿದ್ನಲ್ರಿ. ಮಸಾಲೆಗೋಸ್ಕರ ನಾವಿಲ್ಲಿ ಧನಿಯಾ ಪುಡಿನ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಹಾಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ರಿ ಮನೆ ಒಳಗೆ, ಆ ಪೇಸ್ಟಿಗೆ 1 ಟೇಬಲ್ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟಿಗೆ 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಅದನ್ನು ಈ ಥರ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ರಿ. ಇಲ್ಲ ಅಂದ್ರೆ ನಿಮ್ದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತರಿ ತರಿ ಆಗೈತಂದರೆ ನೀವು ನೀರನ್ನು ಹಾಕಿ ಸೋಸ್ಕೊಂಡು ಆ ನೀರನ್ನು ಇದರೊಳಗಡೆ ಹಾಕ್ಕೊಳ್ರಿ. ನೋಡಿರಿ, ನಾವು ಖಾರದ ಮತ್ತು ಉಪ್ಪು ಹಾಕಿ ಮಾಡಿರುವಂಥದ್ದು ಈ ಥರ ಆಗಿದೆ ರೀ. ಈಗ ಮಸಾಲೆದು ನಾವೆಲ್ಲ ಬೆರೆಸಿದ್ದೀವಲ್ರಿ, ಅದು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿರಿ. ನೆಕ್ಸ್ಟ್ ಸೂಪರಾಗಿ ಬಂದಿದ್ದು ರೀ ಮಾತ್ರ ಇವು ತಿನ್ನಲಿಕ್ಕೂ ಅಷ್ಟೇ ಕ್ರಿಸ್ಪಿ ಆಗಿದ್ದು ರೀ. ತೋರಿಸ್ತೀನಿ ನೋಡಿರಿ ನಿಮ್ಗೆ ಕ್ರಿಸ್ಪಿ ಎಷ್ಟೊಂದು ಆಗಿದ್ದು ಅಂತ ಹೇಳಿಬಿಟ್ಟು. ನೈಸ್. ಈಗ ಮಸಾಲೆದನ್ನು ನಾವು ಮಾಡ್ತಾಯಿದ್ದೀವಿ ನೋಡಿರಿ. ಮಸಾಲೆದನ್ನು ಸಹ ಸೂಪರ್ ಕ್ರಿಸ್ಪಿಯಾಗಿದ್ದು ರೀ. ನೋಡಿರಿ, ಈ ಥರ ಆಗಿದ್ದು ಖಾರ ಎರಡೂ ಚೆನ್ನಾಗಿ ಬಂದಿದ್ದು ರೀ ನಮ್ಮ. ಆದರೆ ಈಗ ನಾವು ಎಣ್ಣೆ ಒಳಗೆ ಮಸಾಲೆ ಮಾಡ್ಕೊಂಡಿದ್ವಲ್ಲ ರೀ, ಆ ಹಿಟ್ಟು ಹೇಗೆ ಆಗುತ್ತೆ ನೋಡೋಣ ರೀ. ಎಣ್ಣೆ ಒಳಗೆ ಡೈರೆಕ್ಟಾಗಿ ಹಾಕಿದಾಗ ನಿಮ್ಗೆ ಭಯ ಬೇಡ ರೀ, ಯಾಕಂದ್ರೆ ಅದು ಒಡೆಯುತ್ತೋ ಅಥವಾ ಹರಿಯುತ್ತೋ, ನೀರು ಎಣ್ಣೆ ಒಳಗೆ ಬೆರ್ತು ಹೋಗುತ್ತೋ ಏನಂತ ಹೇಳಿಬಿಟ್ಟು. ಏನಿಲ್ಲ ರೀ, ತೋರಿಸ್ತೀನಿ ನೋಡಿರಿ ಅದು ಸಹ ಹೆಂಗಾಗುತ್ತೆ ಅಂತ ಹೇಳಿಬಿಟ್ಟು. ನಾವೀಗ ಕಲಸಿರುವಂಥದ್ದು ಧನಿಯಾದು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟಿಂದು ಈ ಥರ ಎಲ್ಲ ಹಾಕಿ ಎಣ್ಣೆ ಒಳಗೆ ಡೈರೆಕ್ಟಾಗಿ ಬಿಡೋಣ ರೀ ಆ ಹಿಟ್ಟನ್ನು. ಅದು ಸಹ ಹೇಗೆ ಬರುತ್ತಂತ ನೋಡಿರಂತೆ ನೀವೇ. ನೋಡಿರಿ, ಸೇಮ್ ರೀ, ಅದೇ ಥರ ಬರುತ್ತೆ, ಯಾವುದು ಭಯ ಇಲ್ಲ ನೋಡಿರಿ. ಇದ್ರೊಳಗಡೆ ಎಣ್ಣೆ ಒಳಗೆ ಒಡೆಯುತ್ತಾ ಮಾಡುತ್ತಾ ಅಂತ. ಹಾಗಿದ್ರೆ ತಡ ಯಾಕ್ರಿ, ಇವತ್ತೇ ಮಾಡ್ಕೊಳ್ರಿ ನೀವು ಸಹ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಸಿಗುತ್ತದೆ ರೀ. ಹಾಗಾಗಿ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.